Hi friends, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ವೀಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇವತ್ತು ಸ್ವೀಟ್ ಮಾಡೋಣ ಅಂತ ಫಸ್ಟು ಈರುಳ್ಳಿ ಬೋಂಡಕ್ಕೆ ನೆನಕ್ಬಿಟ್ರೆ ನೆಕ್ಸ್ಟು ಏನಾರ ಅಡುಗೆ ಮಾಡ್ಕೋಬೋದು ಅಂದ್ಬಿಟ್ಟು ಇವತ್ತು ಈರುಳ್ಳಿ ಬೋಂಡನ ಮಾಡ್ತಾಯಿದ್ದೀನಿ. ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು, ಹಾಗೆ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಕಡಲೆ ಹಿಟ್ಟು ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಅಂದರೆ ಉಪ್ಪು, ಹಾಗೆ ಸ್ವಲ್ಪ ಸೋಡಾನ ಹಾಕ್ಕೊಂಡು ಸ್ವಲ್ಪ ಹಾಗೆ ಮಿಕ್ಸ್ ಮಾಡಿಕೊಂಡು ಇವಾಗ ಸ್ವಲ್ಪ ಕಾಯಿಸ್ಕೊಂಡಿರುವಂಥ ಎಣ್ಣೆನ ನಾನು ಗೋಲ್ಡ್ ವಿನ್ನರ್ ಎಣ್ಣೆನ ತೊಗೊಂಡು ಕಾಯಿಸ್ಕೊಂಡಿದ್ದೀನಿ. ಆ ಎಣ್ಣೆನ ಹಾಕಿ ಇವಾಗ ಚೆನ್ನಾಗಿ ಒಂದು ಮಿಕ್ಸ್ ಕೊಡ್ತಾಯಿದ್ದೀನಿ. ಎಣ್ಣೆ ಮತ್ತು ಅಕ್ಕಿ ಹಿಟ್ಟು ಹಾಕೋದ್ರಿಂದ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ ಬೋಂಡ ಕೂಡ. ಹಾಗಾಗಿ ಸ್ವಲ್ಪ ಎಣ್ಣೆ ಕಾಯಿಸ್ಕೊಂಡು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ, ಅಂದರೆ ಎಣ್ಣೆಯಲ್ಲೇ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಆಮೇಲೆ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ಸೇರಿಸ್ಕೊಂಡು ನಾವು ಹಿಟ್ಟನ್ನ ಕಲಿಸ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಈ ಸತಿ ಒಂದು ಸತಿ ಅಂದರೆ ಬೋಂಡ ಮಾಡಬೇಕಾದ್ರೆ ಅಕ್ಕಿ ಹಿಟ್ಟನ್ನ ಸ್ವಲ್ಪ ಹಾಕಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಕಲಸಿಟ್ಟಾಯಿತು. ಇದನ್ನು ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಎತ್ತಿಕ್ಬಿಟ್ರೆ ಎಣ್ಣೆ ಕೂಡ ಉಳಿತಾಯ ಆಗುತ್ತೆ. ನಾನು ಹಿಂದಿನ ವೀಡಿಯೋದೆಲ್ಲ ಹೇಳಿದ್ದೆ. ಇವಾಗ ಒಂದು ಪ್ಯಾನ್ಗೆ 3 ಸ್ಪೂನಷ್ಟು ತುಪ್ಪನ ತೊಗೊತಾ ಇದ್ದೀನಿ. ಅಂದರೆ ತುಪ್ಪ ಇಲ್ಲದೆ ಇರೋರು ಎಣ್ಣೆಲೇ ಸುಟ್ಕೋಬೋದು. ತುಪ್ಪ ಇತ್ತಲ್ಲ, ಹಾಗಾಗಿ ಅಂದರೆ ನಮ್ಮ ಮನೇಲಿ ತುಪ್ಪ ತಿನ್ನಲ್ಲ ನಾನು ಅಷ್ಟೊಂದು ಇತ್ತಲ್ಲ, ಹಾಗಾಗಿ ಸ್ವಲ್ಪ ತುಪ್ಪನ ಹಾಕ್ಕೊಂಡಿದ್ದೀನಿ. ಇವಾಗ ದ್ರಾಕ್ಷಿ ಮತ್ತು ಗೋಡಂಬಿನ ತುಪ್ಪದಲ್ಲೇ ಹುರ್ಕೊತಾ ಇದ್ದೀನಿ. ಇವಾಗ ತುಪ್ಪದಲ್ಲಿ ಸ್ವಲ್ಪ ಹುರ್ಕೊಂಡಾದ್ಮೇಲೆ ಅದನ್ನು ಒಂದು ಪ್ಲೇಟಿಗೆ ತಕ್ಕೊತಾ ಇದ್ದೀನಿ ನೋಡಿ. ಅಂದರೆ ಜಾಸ್ತಿ ಗೋಡಂಬಿ ದ್ರಾಕ್ಷಿ ಇದ್ದರೆ ಪಾಯಸ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ದ್ರಾಕ್ಷಿ ಗೋಡಂಬಿನ ಜಾಸ್ತಿನೇ ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ನೈಲನ್ ಸಬ್ಬಕ್ಕಿ ಅಂತ ಬರುತ್ತಲ್ಲ, ಚಿಕ್ಕ ಚಿಕ್ಕದಾಗಿ, ಆ ಸಬ್ಬಕ್ಕಿನ ಒಂದು ಬೌಲಷ್ಟು ತೊಗೊತಾ ಇದ್ದೀನಿ. ಇಲ್ಲಿ ಸಬ್ಬಕ್ಕಿ ನಾನು ನೆನೆಹಾಕಿಲ್ಲ, ಅದನ್ನು ಹಾಗೆ ಹುರ್ಕೊತಾ ಇದ್ದೀನಿ. ಸಬ್ಬಕ್ಕಿ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಅದನ್ನು ನೆನೆಹಾಕೋ ಅವಶ್ಯಕತೆ ಇರೋದಿಲ್ಲ. ಅದನ್ನು ತುಪ್ಪದಲ್ಲೇ ಹುರ್ಕೊಂಡ್ರೆ ಒಂದು 4 ನಿಮಿಷ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸಬ್ಬಕ್ಕಿನ ಹುರ್ಕೊಳ್ಳೋದ್ರಿಂದ ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ ಪಾಯಸ. ಇದು ಮಾಡ್ತಿರೋದು ನಾನು 2 ಸತಿ, ಒಂದು 2 ವರ್ಷದ ಹಿಂದೆ ನಾನು ಈ ಥರ ನೈಲಾಕ್ ಸಬ್ಬಕ್ಕಿಲಿ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು. ಆದರೆ ಈ ಸತಿ ನೋಡೋಣ, ಅಷ್ಟು ಗ್ಯಾಪ್ನ ಇಲ್ಲ, ಸ್ವಲ್ಪ ಮರ್ತೋಗ್ಬಿಟ್ಟಿದೆ, ಆ ಥರ ಅನ್ನಿಸ್ತಾ ಇತ್ತು. ಹಾಗೆ 4 ಅಂದರೆ ಆ ಬೌಲಿಂದಲೇ ನಾನು ನೈಲನ್ ಸಬ್ಬಕ್ಕಿನ ತೊಗೊಂಡಿದ್ನಲ್ಲ, ಆ ಬೌಲಿಂದ ನಾನು 4 ಬೌಲಷ್ಟು ನೀರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಬೇಕಾದ್ರೆ ಸ್ವಲ್ಪ ಗಂಟುಗಳು ಉಳ್ಕೊಳ್ಳುತ್ತೆ, ಗಂಟುಗಳು ಇಲ್ದಂಗೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇಲ್ಲಾಂದರೆ ಅದು ಗಂಟು ಗಂಟೆ ಆಗಿ ಉಳ್ಕೊಬಿಡುತ್ತೆ. ಗಂಟನ್ನ ಒಂದು ಕೂಡ ಬಿಡ್ದಂಗೆ ಅದು ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಬರೀ ಸಬ್ಬಕ್ಕಿಲೇ ಮಾಡೋದ್ರಿಂದ. ಅದ್ರ ಜೊತೆ ನಾವು ಇದ್ದರೆ ನಾವು ಶಾವಿಗೆ ಕೂಡ ಹಾಕ್ಕೋಬೋದು, ಇಲ್ಲಾಂದರೆ ಇದರೊಂದಲ್ಲೇ ಮಾಡ್ಕೋಬೋದು. ಹಾಗೆ ಒಂದು ಬೌಲಷ್ಟು ನಾನು ಸಕ್ಕರೆ ಪುಡಿ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಅಂದರೆ ಪುಡಿ ನಾನೇ ಮಾಡ್ಕೊಂಡಿಲ್ಲ, ಮಕ್ಕಳು ಮುಡಿ ಕಾರ್ಯಕ್ರಮ ಇತ್ತಲ್ಲ ಅವಾಗ ಮಾಡಿಕ್ಕಿದ್ರು ಪಾಯಸ ಮಾಡಬೇಕಾದ್ರೆ, ಅವಾಗಲೂ ಸಬ್ಬಕ್ಕಿನ ಪಾಯಸನೇ ಮಾಡಿದ್ದಿದ್ದು. ಸಕ್ಕರೆ ಪುಡಿ ಇತ್ತಲ್ಲ ವೇಸ್ಟ್ ಆಗುತ್ತೆ ಅಂತ ಇದಕ್ಕೆ ಹಾಕ್ಕೊಂಡೆ. ಹಾಗೆ ಇವಾಗ ನಾನು ಅಂದರೆ ತೆಂಗಿನಕಾಯಿ ಪೇಸ್ಟ್ನ ಹಾಕ್ಕೊತಾ ಇದ್ದೀನಿ. ಇದ್ದರೆ ನೀವು ಹಾಲನ್ನ ಕೂಡ ಸೇರಿಸ್ಕೋಬೋದು. ನಾನಿಲ್ಲಿ ತೆಂಗಿನಕಾಯಿ ಪೇಸ್ಟ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇಲ್ಲ ನಮಗೆ ತೆಂಗಿನಕಾಯಿ ಪೇಸ್ಟು ಇಷ್ಟ ಇಲ್ಲ, ನಾವು ಹಾಲನ್ನೇ ಹಾಕ್ಕೊತೀವಿ ಅಂದರೆ ಹಾಲನ್ನೇ ಹಾಕ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಆದರೆ ಇದು ಒಂದು ಟೇಸ್ಟು, ಇದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ಟೇಸ್ಟು ಕೂಡ ಒಂದು ಸತಿ ಟ್ರೈ ಮಾಡಿ. ಅಂದರೆ ಹಿಂಗು ತೆಂಗು ಇದ್ದರೆ ಮಂಗನೂ ಅಡುಗೆ ಮಾಡುತ್ತೆ ಅಂತ ಹೇಳ್ತಾರಲ್ಲ, ಅಂದರೆ ತೆಂಗು ಹಾಕೋದ್ರಿಂದ ಯಾವುದೇ ಅಡುಗೆ ಕೂಡ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಟೇಸ್ಟಿಂಗ್ ಪೌಡ್ರೇ ಬಳಸಬೇಕು ಅಂತ ಏನಿಲ್ಲ. ತೆಂಗಿನಕಾಯಿ ಸ್ವಲ್ಪ ಜಾಸ್ತಿ ಬಳಸೋದ್ರಿಂದ ಅಡುಗೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇವಾಗ ತುಪ್ಪದಲ್ಲಿ ಹುರ್ಕೊಂಡಿರೋಂಥ ದ್ರಾಕ್ಷಿ ಗೋಡಂಬಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಬ್ಬಕ್ಕಿ ಪಾಯಸ 10 ನಿಮಿಷದಲ್ಲಿ ಮಾಡಿ ಮುಗಿಸ್ಬೋದು. ತುಂಬಾ ಚೆನ್ನಾಗಿ ಬಂದಿತ್ತು ಸಬ್ಬಕ್ಕಿ ಪಾಯಸ. ಇದು ಇದ್ದಕ್ಕಿದ್ದಂಗೆ ಗಟ್ಟಿ ಆಗಿಬಿಡುತ್ತೆ. ಅಂದರೆ ಸ್ವಲ್ಪ ಪ್ಯಾನ್ ಸ್ವಲ್ಪ ದೊಡ್ಡದಾಗಿ ತೊಗೋಬೇಕಾಗಿತ್ತು, ನಾನು ಸ್ವಲ್ಪ ಚಿಕ್ಕದಾಗಿ ತೊಗೊಂಬಿಟ್ಟಿದ್ದೀನಿ. ಇಷ್ಟಿದೆ, ಇನ್ನು ಸ್ವಲ್ಪ ಹೊತ್ತು ಬಿಟ್ಟರೆ ಅದು ಗಟ್ಟಿನೇ ಆಗಿಬಿಡುತ್ತೆ. ಹಾಗೆ ಪಾಯಸ ಕೂಡ ಮುಗೀತು. ಹಾಗೆ ಇನ್ನೊಂದು ಕಡೆ ಇವಾಗ ಬೋಂಡನ ನಾನು ಆಲ್ರೆಡಿ ಕಲಸಿ ಫಸ್ಟೇ ಇಟ್ಬಿಟ್ಟಿದ್ದೆ ಫ್ರಿಜ್ಜಲ್ಲಿ. ಇವಾಗ ಎಣ್ಣೆ ಕಾದ್ಮೇಲೆ ಬೋಂಡನ ಹಾಕ್ಕೊತಾ ಇದ್ದೀನಿ, ಈರುಳ್ಳಿ ಬೋಂಡನ. ನಾವು ಫ್ರಿಜ್ಜಲ್ಲಿ ಅರ್ಧ ಗಂಟೆ ಮುಂಚೆ ಕಲಸಿ ಇಡೋದ್ರಿಂದ ನಾವು ಎಣ್ಣೆನ ಎಷ್ಟು ಹಾಕಿರ್ತೀವೋ ಅಷ್ಟೇ ಎಣ್ಣೆ ಉಳಿತಾಯ ಆಗುತ್ತೆ. ಹಾಗಾಗಿ ಸ್ವಲ್ಪ ಕಲಿಸ್ಬಿಟ್ಟು ಅರ್ಧ ಗಂಟೆ ಮುಂಚೆನೇ ಫ್ರಿಜ್ಜಲ್ಲಿ ಇಡಿ. ಎಣ್ಣೆ ನಾವು ಎಷ್ಟು ಇರುತ್ತೋ ಅಷ್ಟೇ ಇರುತ್ತೆ. ಲಾಸ್ಟಿಗೆ ನೋಡಿ ಅಷ್ಟೇ ಎಣ್ಣೆ ಉಳಿದಿರುತ್ತೆ. ಹಾಗೆ ಬೋಂಡ ಕೂಡ ಇವಾಗ ಈರುಳ್ಳಿ ಬೋಂಡ ಕೂಡ ಆಯಿತು. ಮಕ್ಕಳಿಗೆ ಇಷ್ಟ ಆಗುತ್ತೆ ಈರುಳ್ಳಿ ಬೋಂಡ. ಆದರೆ ಸ್ವಲ್ಪ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಭಯನೇ. ಅಂದರೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ಳೋಣ ಅಂದ್ಕೊಂಡೆ, ನಮ್ಮ ಮನೆಯವ್ರು ಬೇಡ ಏನಾಗಲ್ಲ ತೆಗೆದುಕೊಟ್ರೆ ಆಯಿತು ಆಗುತ್ತೆ ಹಾಕು ಅಂದರು. ಹಾಗಾಗಿ ಮೆಣಸಿನ್ಕಾಯಿನ ಹಾಕಿದೆ. ಹಾಗೆ ನೋಡಿ ಈರುಳ್ಳಿ ಬೋಂಡ ಕೂಡ ಆಯಿತು. ತುಂಬ ಚೆನ್ನಾಗಿತ್ತು, ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ನನಗಂತೂ ಇಷ್ಟನೇ ಆಯಿತು. ಹಾಗೆ ಒಂದು 4 ಹಪ್ಪಳ ಇತ್ತು ಅಂತ ಹಪ್ಪಳನ ಹಾಕಿದೆ. ಲಸ್ಸಿಗೆ ಹಪ್ಪಳ ಅಂದರೆ ಸ್ವಲ್ಪ ತುಂಬಾ ಇಷ್ಟ, ಹಾಗಾಗಿ ನನಗೂ ಕೂಡ ಹಪ್ಪಳ ಇಷ್ಟ ಅಂತ ಸ್ವಲ್ಪ ಜಾಸ್ತಿನೇ ಹಪ್ಪಳನ ಹಾಕಿದ್ದೆ. ಮಕ್ಕಳಿಗೆ ಈ ಹಪ್ಪಳ ಸಂಡಿಗೆ ಇದ್ದರೆ ಎಷ್ಟು ಬೇಕಾದರೂ ತಿಂತಾರೆ. ಆದರೆ ಹಪ್ಪಳ ಅಂತೂ ತುಂಬಾ ಗ್ಯಾಸ್ಟ್ರಿಕ್ ಇರುತ್ತೆ. ಹಪ್ಪಳ ಮನೆಯಲ್ಲೇ ಮಾಡಬೇಕು ಅಂತ ಅಂದ್ಕೊತೀನಿ, ತುಂಬ ದಿವಸದಿಂದ ಹೇಳ್ತೀನಿ, ಅದು ಸರಿಯಾಗಿ ಯಾಕೋ ಟೈಮೇ ಕೂಡಿ ಬರ್ತಿಲ್ಲ ಮಾಡೋಕ್ಕೆ. ನೋಡೋಣ ಯಾವಾಗ ಮಾಡ್ತೀನೋ ಏನೋ ಗೊತ್ತಿಲ್ಲ. ಅದು ತುಂಬಾ ಚೆನ್ನಾಗಿರುತ್ತೆ, ಒಂದು ವರ್ಷ ತನಕ ಸ್ಟೋರ್ ಮಾಡ್ಕೋಬೋದು ಹಪ್ಪಳ ನಾವು ಮಾಡೋದು. ಹಾಗೆ ಇವಾಗ ಊಟಕ್ಕೆ ಹಾಕ್ತಾಯಿದ್ದೀನಿ ಎಲ್ಲರಿಗೂ ಕೂಡ. ಅಂದರೆ ಊಟಕ್ಕೆ ಹಾಕೋಕ್ಕೆ ಆಗಲೇ ಪ್ಲೇಟ್ ಅದೆಲ್ಲ ಕಪ್ಪು ಅದೆಲ್ಲ ಇಟ್ಬಿಟ್ಟಿದ್ದಾರೆ. ಅಂದರೆ ಮುಡಿ ಕಾರ್ಯಕ್ರಮಕ್ಕೆ ಎಲ್ಲ ತಂದಿದ್ವಲ್ಲ, ಅದು ಮಿಕ್ಕಿತ್ತು, ಹಾಗಾಗಿ ಅದನ್ನೇ ಬಳಸ್ತಾ ಇದ್ದೀನಿ. ಅಂದರೆ ತಿಂಡಿಗೆ ಆ ಥರ ಅದಕ್ಕೆಲ್ಲ ಅದನ್ನೇ ಬಳಸ್ತಾ ಇದ್ದೀವಿ. ಸೋನೆ ಅಂದರೆ ಸ್ವೀಟ್ ಎಲ್ಲ ಮಾಡಿದ್ವಲ್ಲ, ಹಾಗಾಗಿ ಅದರಲ್ಲೇ ತಿನ್ನೋಣ ಅಂದ್ಲು, ಹಾಗಾಗಿ ಅದರಲ್ಲೇ ತಿಂತಾಯಿದ್ದೀವಿ. ಆ ಪ್ಲೇಟ್ ಖಾಲಿ ಆಗೋ ತನಕ ಅದರಲ್ಲೇ ತಿಂತಾ ಇರ್ತೀವಿ. ಅಂದರೆ ಸೋನಿ ಯಾವಾಗ ನನ್ನ ಪ್ಲೇಟಿಗೆ ಹಾಕೊಂಬಂದರೆ ಅದರಲ್ಲಿ ಬೇಡಮ್ಮ ಎಷ್ಟು ತೊಳಿತೀಯ ಅಂದ್ಬಿಟ್ಟು ಅವಳೇ ತೊಗೊಂಬಂದು ಅದರಲ್ಲಿ ಹಾಕೊಂಡು ತಿಂತಾರೆ. ಹಾಗೆ ನೋಡಿ ಇವಾಗ ಎಲ್ಲರೂ ಕೂಡ ಊಟಕ್ಕೆ ಬಡಿಸಿ ಇಕ್ತಾಯಿದ್ದೀನಿ. ಸೋನಿ ನೀನು ಊಟ ಮಾಡು ಅಂದರೆ ಇಲ್ಲ, ಎಲ್ಲ ಊಟ ಮಾಡಿದ್ಮೇಲೆ ನಾನು ನೀನು ಊಟ ಮಾಡೋಣ ಅಂದರು. ಹಾಗೆ ಇವರಿಗೆಲ್ಲ ಊಟ ಮುಗಿಸ್ದು ಹಾಗೆ ನಾವು ಕೂಡ ಕೂತ್ಕೊಂಡು ಊಟನ ಮುಗಿಸ್ತಾ ಇದ್ದೀವಿ. ಹಾಗೆ ಇದು 2 ಡೇಸ್ ಕಂಟಿನ್ಯೂ ಆಗಿರುತ್ತೆ. ಬೆಳಿಗ್ಗೆ ಎದ್ದು ಸ್ವಲ್ಪ ಮನೆ ಮುಂದೆ ಎಲ್ಲ ಸ್ವಲ್ಪ ಗುಡಿಸಿ ಸ್ವಲ್ಪ ನೀರೆಲ್ಲ ಹಾಕಿ, ಇವಾಗ ಅಂದರೆ ಸ್ವಲ್ಪ ನಾವು ಹೋಮ ಥರ ಸುಟ್ಟಿದ್ವಲ್ಲ, ಅಲ್ಲಿ 48 ದಿವಸಕ್ಕೆ ಪೂಜೆ ಮಾಡಬೇಕು ಅಂತ ಹೇಳಿದ್ರಲ್ಲ, ಹಾಗಾಗಿ ಅಲ್ಲೆಲ್ಲ ಸ್ವಲ್ಪ ಎಲ್ಲ ಒರೆಸಿ ಇವಾಗ ರಂಗೋಲಿನೆಲ್ಲ ಹಾಕ್ತಾಯಿದ್ದೀನಿ. ಇನ್ನೇನು ಟೈಮ್ ಹತ್ರ ಬಂತು, ಇನ್ನೇನು ಒಂದು ತಿಂಗಳು ಆಯಿತು, ಇನ್ನೊಂದು 15 ದಿವಸ ಏನೋ ಅಷ್ಟು ದಿವಸ 15 ದಿವಸ ಇರ್ಬೋದು. ಅಷ್ಟು ಪೂಜೆ ಮಾಡಿಬಿಟ್ರೆ ಅದಕ್ಕೆ ಅಲ್ಲಿ ಕಲ್ಲು ಹಾಕ್ತಾರೆ. ಅವಾಗೇನು ಇದು ಮಾಡೋಂಗಿಲ್ಲ. ಅಷ್ಟರಲ್ಲಿ 48 ದಿವಸನೂ ಕೂಡ ಒಂದು ದಿವಸನೂ ಮಿಸ್ ಆಗದೇ ಪೂಜೆನೇ ಮಾಡ್ತಾಯಿದ್ದೀವಿ. ದಿನ ನೀರು ಹಾಕಿ ರಂಗೋಲಿ ಎಲ್ಲ ಬಿಡಿಸ್ತಾ ಇದ್ದೀವಿ. ದೇವ್ರ ಕಾರ್ಯಗಳೇನಾರ ಮಾಡಿದ್ರೆ ಅದನ್ನು ಚಾಚು ತಪ್ಪದೆ ಮಾಡ್ತಾ ಇರ್ತೀವಿ. ಅದೇ ಬೇರೆ ಕೆಲಸ ಆದರೆ ಹೋಗ್ಲಿ ಬಿಡು, ಏನೂ ಆಗಲ್ಲ ಅಂತ ಹೇಳ್ಕೊಂಡೀವಿ. ಅದೇ ದೇವ್ರ ಕೆಲಸ ಆದರೆ ಎಷ್ಟು ಶ್ರದ್ಧೆಯಿಂದ ಎಷ್ಟು ನೀಟಾಗಿ ಮಾಡ್ತೀವಿ ಅಂದರೆ ಅದು ದೇವರೇ ಇದು ಮಾಡಿಬಿಡ್ತಾರೇನೋ ನಮಗೆ ಆ ಥರ ಅನ್ನಿಸ್ತಾ ಇರುತ್ತೆ. ಎಲ್ಲ ಕೂಡ ಪರ್ಫೆಕ್ಟಾಗಿ ಇರಬೇಕು ಅಂತ ಬಯಸ್ತೀವಿ. ಇದಕ್ಕೆ ಸ್ವಲ್ಪ ನಾನು ಸಗಣಿಯಿಂದ ಅಂದರೆ ಗೊಬ್ಬರ ಹಾಕಿ ಮಂಗಳವಾರ ಇದು ಮಾಡಿದ್ದೆ, ಅದನ್ನು ಬೆಳೆದಿದ್ದೆ. ಪ್ರತಿ ದಿವಸ ಏನು ಬೆಳೆಯೋಕ್ಕೆ ಹೋಗಲ್ಲ, ಶನಿವಾರ ಮತ್ತು ಮಂಗಳವಾರ ಬೆಳಿತೀನಿ. ಅದನ್ನು ಬೆಳೆದ್ನೆಲ್ಲ ಹಾಗೆ ಅದ್ರ ಜೊತೆಗೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಗೆ ತೊಳ್ಕೊಂಡಿದ್ದೀನಿ. ಈ ಲಸ್ಸು ಕೂಡ ಅದನ್ನು ತೊಳೆಯೋದಿಲ್ಲ. ಈ ಲಸ್ಸು ಸ್ವಲ್ಪ ಮಿಸ್ಸಾಗಿ ಹಿಂಗೆ ತುಳಿತು ಅಂದರೆ ಅವನು ಕೂಡ ಕೈ ಮುಕ್ಕೊತಾನೆ. ದೇವ್ರ ಮೇಲೆ ಎಷ್ಟು ಭಕ್ತಿ ಅಂದರೆ ಮಕ್ಕಳಿಗೂ ಕೂಡ ಅಷ್ಟೇ ಭಕ್ತಿ ಇರುತ್ತೆ, ಸ್ವಲ್ಪ ಕೂಡ ತುಳಿಯಲ್ಲ, ಅಷ್ಟು ಇದಿದೆ. ಹಾಗೆ ಇವಾಗ ರಂಗೋಲಿ ಎಲ್ಲ ಬಿಡಿಸಾಯಿತು. ಹಾಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ನಾನು ಕೂಡ ಕೈಕಾಲು ಮುಖ ತೊಳ್ಕೊಂಬಂದು ಅದನ್ನು ಸ್ವಲ್ಪ ದೀಪ ಎಲ್ಲ ಹಚ್ಚಿ ಹಾಗೆ ಉದ್ಗಡ್ಡೆ ಎಲ್ಲ ಹಚ್ಬೇಕಾಗುತ್ತೆ. ಫಸ್ಟು ರೆಡಿ ಮಾಡಿಬಿಟ್ಟು ಆಮೇಲೆ ಹೋಗೋಣ, ಕೈಕಾಲು ಮುಖ ತೊಳ್ಕೊಂಡು ಬರೋಣ ಅಂತ. ಇವಾಗ ಫೈನಲಿ ಎಲ್ಲ ರೆಡಿ ಆಯಿತು. ಇವಾಗ ನೋಡಿ ಈ ಥರ ಬಿಡಿಸಿದ್ದೀನಿ ಚಿಕ್ಕದಾಗಿ ರಂಗೋಲಿ ಕೂಡ. ಹಾಗೆ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಹಾಗೆ ನಮ್ಮ ಮನೆಯವ್ರು ಇರಲಿಲ್ಲ, ಅಲ್ಲೆಲ್ಲ ಪೂಜೆ ಮಾಡಿ ಬಂದೆ. ಅಂಗಡಿಗೂ ಕೂಡ ಅತ್ತೆನೇ ಪೂಜೆ ಮಾಡೋಗಿದ್ರು. ಇವತ್ತು ಕೋಳಿ ಬರುತ್ತೆ ಅಂದರು. ಇವತ್ತು ಭಾನುವಾರ ಆಗಿರೋದ್ರಿಂದ ಕೋಳಿ ಗಾಡಿ ಬರುತ್ತೆ, ಬೇಗ ಹೋಗಿ ಇಳಿಸ್ಕೊ ಹೋಗು ಅಂತ ಹೇಳಿದರು ನಮ್ಮ ಮನೆಯವರು. ನಮ್ಮ ಮನೆಯವರು ಮತ್ತು ಅತ್ತೆ ಸ್ವಲ್ಪ ಮೇವು ತರಕ್ಕೆ ಹೋಗಿದ್ರು, ಅಂದರೆ ಮೇಕೆಗಳಿಗೆ. ಹಾಗಾಗಿ ನಾವು ಅಲ್ಲೇ ಕುತ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ವು. ರಸು ಅಂತೂ ಫುಲ್ ಬಂದು ಎಲ್ಲಿ ಕುತ್ಕೊತೀನೋ ಅದ್ರ ಬಂದು ತೊಡೆ ಮೇಲೆ ಕುತ್ಕೊಳ್ಳೋದು ಆ ಥರ ಮಾಡ್ತಾಯಿದ್ದ. ಚಿಂಕುಪಿಲಿ ಚಿಂಕುಪಿಲಿ ಅಂತ ಚಿಕ್ಕ ಮರಿಗಳನ್ನೆಲ್ಲ ಹೆಸರಿಟ್ಬಿಟ್ಟಿದ್ದಾನೆ. ಅವ್ರಿಗೆ ಎಲ್ಲ ಮರಿಗಳಿಗೂ ಕೂಡ ಚಿಂಕುಪಿಲಿ ಚಿಂಕುಪಿಲಿ ಅಂತಲೇ ಕರೀತಾ ಇರ್ತಾನೆ. ಹಾಗೆ ಕೋಳಿ ಗಾಡಿ ಬಂತು, ಅಷ್ಟರಲ್ಲಿ ನಮ್ಮ ಮನೆಯವರು ಕೂಡ ಬಂದರು, ಅವರೇ ಇಳಿಸ್ಕೊತಾ ಇದ್ರು. ಇನ್ನೇನು ನಾನು ಕೂಡ ಕೋಳಿ ಗಾಡಿ ಬಂತಲ್ಲ, ಅದಕ್ಕೆ ಸ್ವಲ್ಪ ನೀರು ಕಾಯಿಸೋಣ, ಇವತ್ತು ಭಾನುವಾರ ಆಗಿರೋದ್ರಿಂದ ಸ್ವಲ್ಪ ಕೋಳಿಗಳು ಜಾಸ್ತಿನೇ ಹೋಗ್ತವೆ, ಆರ್ಡ್ರುಗಳು ತುಂಬ ಇದ್ವು. ಹಾಗಾಗಿ ಒಂದು ಫಾರಮು ಒಂದು ಬೈಲರ್ನ ಇಳಿಸ್ಕೊಂಡ್ರು. ಅಂದರೆ ಒಂದು ಫಾರಮ್ನ ಇಳಿಸ್ಕೊಂಡ್ರೆ ನಮಗೆ 500 ರೂಪಾಯಿ ಸಿಗುತ್ತೆ ಕಟ್ ಮಾಡದೆ ಹಾಗೆ ಮಾರಿದ್ರೆ. ಕಟ್ ಮಾಡಿ ಮಾರಿದ್ರೆ ಒಂದು 800 900 ಆ ಥರ ಸಿಗುತ್ತೆ ಕಟ್ ಮಾಡಿ. ಒಬ್ಬೊಬ್ಬರು ಹಾಗೆ ತೊಗೊಂಡೋಗ್ತಾರೆ. ಒಂದು ಕೋಳಿ ಇವಾಗ ತುಂಬಾ ರೇಟ್ ಆಗಿದೆ, 330 ರೂಪಾಯಿನೋ ಒಂದು ಕೋಳಿ ಕಟ್ ಮಾಡಿದ್ರೆ, ಎರಡು ಕೋಳಿ ಕಟ್ ಮಾಡಿದ್ರೆ 60 ರೂಪಾಯಿ. ಇವಾಗ ಗ್ಯಾಸ್ ರೇಟು ಅದೆಲ್ಲ ಸ್ವಲ್ಪ ಖರ್ಚುಗಳು ಜಾಸ್ತಿ ಇರೋದ್ರಿಂದ ಸ್ವಲ್ಪ ಮೊದಲು 20 ರೂಪಾಯಿ ಇತ್ತು. ಫಸ್ಟು ನಾವು ಕಟ್ ಮಾಡೋದು ಸೇರಿದಾಗ 10 ರೂಪಾಯಿ, 15, ಆಮೇಲೆ 20 ರೂಪಾಯಿ, ಇವಾಗ 30 ರೂಪಾಯಿ. ಇದ್ದಕ್ಕಿದ್ದಂಗೆ 20 ರೂಪಾಯಿಂದ 30 ರೂಪಾಯಿಗೆ ಜಂಪ್ ಆಗಿಬಿಟ್ಟಿದೆ, ಅಷ್ಟು ರೇಟಾಗಿದೆ. ಎರಡು ಜಾಡಿ ಹಾಕಿಸ್ಕೊಂಡು, ಅಂದರೆ ಕೋಳಿ ಫಾರಮ್ ಒಂದು ಜಾಲರಿ, ಬೈಲರ್ ಒಂದು ಜಾಲರಿ. ಈ ಕೋಳಿಗೇ ಒಂದು ಜಾಲರಿಗೆ ಬಂದು ಫಾರಮ್ಗೆ ನಮಗೆ 120 ಆ ಥರ ಬೀಳುತ್ತೆ ಒಂದೊಂದು ಟೈಮಲ್ಲಿ. ಅಂದರೆ ಇದು ಚಿನ್ನದ ಬೆಲೆ ಥರ, ಒಂದೊಂದು ದಿವಸ ಒಂದೊಂದು ರೇಟು ಹೇಗೆ ಬರುತ್ತೆ ಏನೋ ಗೊತ್ತಾಗಲ್ಲ, ಅಷ್ಟು ರೇಟು ಗೊತ್ತಾಗಲ್ಲ, ಒಂದೊಂದು ದಿವಸ ಒಂದೊಂದು ರೇಟ್ ಇರುತ್ತೆ. ಹಾಗೆ ನಮ್ಮ ಮನೆಯವ್ರ ಕೋಳಿ ಜಾಲರಿಗೆ ಸ್ವಲ್ಪ ನೀರು ತೊಗೊಂಬ ಅಂದರು. ಹಾಗಾಗಿ ಸ್ವಲ್ಪ ನೀರು ತೊಗೊಂಬರೋಣ, ಅಲ್ಲಿ ಸ್ವಲ್ಪ ಕೋಳಿಗಳು ನೈಟೆಲ್ಲ ಅವು ಮೇವು ಹಾಕಿರ್ವಲ್ಲ, ಬಂದ ತಕ್ಷಣ ಒಂದು ಫುಲ್ ಇದು ಮಾಡ್ತಾ ಇರ್ತವೆ. ಹಾಗಾಗಿ ಸ್ವಲ್ಪ ನೀರು ತೊಗೊಂಬರೋಣ ಅಂತ ಮನೆ ಹತ್ರ.